ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಪರಹಿತವನ್ನು ನೋಡೋಣ. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ನಾಲ್ಕನೆಯ ವಚನ, ನಿಮ್ಮಲ್ಲಿ ಪ್ರತಿಯೊಬ್ಬನೂ ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ. ಒಂದು ಕೊರಿಂಥ ಬರೆದ ಪತ್ರಿಕೆ ಹತ್ತನೆಯ ಅಧ್ಯಾಯ ಇಪ್ಪತ್ತೈದನೆಯ ವಚನ, ಪ್ರತಿಯೊಬ್ಬನೂ ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಚಿಂತಿಸಲಿ. ಈ ವಾಕ್ಯ ಭಾಗಗಳಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಬೇಕಂತೆ. ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತ ಕುರಿತಾಗಿ ನಾವು ಚಿಂತಿಸಬೇಕಂತೆ. ಈ ಲೋಕದಲ್ಲಿರುವಂಥ ಅನೇಕರು ಹೇಳುವುದುಂಟು, ನಿಮ್ಮನ್ನು ನೀವು ನೋಡಿಕೊಳ್ಳ್ರಿ, ನಿಮ್ಮ ಕುಟುಂಬವನ್ನು ನೋಡಿಕೊಳ್ಳ್ರಿ, ಬೇರೆಯವರ ಬಗ್ಗೆ ನಿಮಗೆ ಕಾಳಜಿ ಬೇಕಾಗಿಲ್ಲ ಎಂಬುದಾಗಿ ಹೇಳುತ್ತಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ಸ್ವಹಿತವನ್ನು ಮಾತ್ರ ನೋಡದೆ ನಾವು ಪರಹಿತವನ್ನು ಚಿಂತಿಸಬೇಕಂತೆ. ಒಂದು ಪುರಾತನ ಕತೆ ಇದೆ. ಒಬ್ಬ ಮಹಿಳೆ ತನಗಿದ್ದ ಒಂದೇ ಒಂದು ಮಗುವನ್ನು ಕಳ್ಕೊಂಡಳು. ಕಳೆದುಕೊಂಡು ಆ ದುಃಖದಿಂದ ಒಬ್ಬ ಬೋಧಕನ ಬಳಿ ಬಂದು ತನ್ನ ಮಗುವನ್ನು ಪುನಃ ಎಬ್ಬಿಸಬೇಕೆಂಬುದಾಗಿ ಕೇಳಿಕೊಂಡಳು. ಆಗ ಆ ಬೋಧಕನು ಅವಳನ್ನು ದೃಷ್ಟಿಸಿ ನೋಡಿ ಕರುಣೆಯಿಂದ, ಮಗಳೇ, ನೀನು ಹೋಗಿ ಇದುವರೆಗೂ ಮರಣ ಆಗದೇ ಇರುವ ಮನೆಯಲ್ಲೇ ಒಂದು ಕೈ ಹಿಡಿಯಷ್ಟು ಅಕ್ಕಿ ಕೊಂಡುಕೊಂಡು ಬಾ, ನಾನು ನೀನು ಹೇಳಿದ ಹಾಗೆ ನಿನ್ನ ಮಗನನ್ನು ಸತ್ತ ಅವಸ್ಥೆಯಿಂದ ಎಬ್ಬಿಸುವೆನು ಎಂಬುದಾಗಿ ಹೇಳಿದ. ಅವಳು ಒಂದೊಂದು ಮನೆಗೆ ಹೋಗಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಸತ್ತಿದ್ದಾರಾ, ಯಾರಾದರೂ ಮರಣ ಹೊಂದಿದ್ದಾರಾ ಎಂಬುದಾಗಿ ಕೇಳಿಕೊಂಡೇ ಹೋದಳು. ಅವಳು ಎಷ್ಟೇ ಹುಡುಕಿ ಅಲೆದರೂ ಎಲ್ಲರ ಮನೆಯಲ್ಲಿ ಸಾವಿನ ಗುರುತುಗಳು ಇದ್ದವು. ಎಲ್ಲರ ಮನೆಯಲ್ಲಿಯೂ ಕಾಣಲ್ಪಟ್ಟಂಥ ದುಃಖ ವೇದನೆಯನ್ನು ಕಂಡ ಅವಳ ಚಿಂತೆ ಸ್ವಲ್ಪ ಸ್ವಲ್ಪ ಕಡಿಮೆಯಾಗಲು ಆರಂಭಿಸಿತು. ತನ್ನ ವೇದನೆಯನ್ನು ಮಾತ್ರ ಯೋಚಿಸಿ ನೊಂದು ಹೋದ ಅವಳ ಹೃದಯದ ವೇದನೆ ಅವಳಿಗೆ ಅರಿವಿಲ್ಲದಂತೆ ಕಡಿಮೆಯಾಯಿತು. ಅದು ಮಾತ್ರವಲ್ಲ, ಹೋದ ಎಲ್ಲ ಮನೆಗಳಲ್ಲಿ ಅವರ ನೋವಿನ ಸಂಗತಿ ಕೇಳಿ ಅವರನ್ನು ಸಂತೈಸಿದಳು. ಇತರರು ದುಃಖದಲ್ಲಿರುವಾಗ ಅವರನ್ನು ಆಧರಿಸಿ ಸಂತೈಸುವುದರ ಮೂಲಕ ತನ್ನ ವೇದನೆಯನ್ನು, ದುಃಖವನ್ನು ಮರೆತಳು. ಸತ್ಯವೇದದಲ್ಲಿ ಕೂಡ ಒಂದು ಘಟನೆ ಇದೆ. ದೇಶದಲ್ಲಿ ಬರಗಾಲ ಬಂದದ್ದರಿಂದ ನೊಹೋಮಿ ಮತ್ತು ಎಲಿಮೆಲೆಕನು ಮೋವಾಬ್ ದೇಶಕ್ಕೆ ವಾಸ ಮಾಡಲು ಹೊರಟರಂತೆ. ಆ ದೇಶದಲ್ಲಿ ಅವರ ಹತ್ತು ವರ್ಷ ಇದ್ದರು. ಇಬ್ಬರು ಪುತ್ರರು ಅಲ್ಲೇ ಮರಣ ಹೊಂದಿದರು, ಗಂಡ ಅಲ್ಲೇ ಮರಣ ಹೊಂದಿದ. ಆ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಮೋವಾಬ ಸ್ತ್ರೀಯರನ್ನ ಮದುವೆ ಮಾಡಿಕೊಟ್ಟಿದ್ದರು. ಈಗ ಸೊಸೆ ಮತ್ತು ನಹೋಮಿ ಮಾತ್ರ. ಈಗ ನಹೋಮಿ ಓ ಸ್ತೋತ್ರ ತನ್ನ ಜನರನ್ನು ದೇವರು ಕಟಾಕ್ಷಿಸ್ತಾ ಇದ್ದಾರೆ ಎಂಬುದಾಗಿ ಕೇಳಿ ತಿರುಗಿ ತಾನಿರುವಂಥ ಇಸ್ರಾಯೇಲ್ ದೇಶಕ್ಕೆ ಹೋಗಬೇಕೆಂಬುದಾಗಿ ತೀರ್ಮಾನಿಸಿ ಇಬ್ಬರ ಸೊಸೆಯರನ್ನು ಕರೆದು, ನೋಡ್ರಿ ನಿಮಗಿನ್ನೂ ವಯಸ್ಸಿದೆ, ನಿಮ್ಮ ಜೀವನವನ್ನು ನೀವು ನೋಡಿಕೊಳ್ಳ್ರಿ ಎಂಬುದಾಗಿ ಹೇಳಿದಾಗ ಒಂದು ಸೊಸೆ ಹೇಳಿದಳು. ಏನಂತ ಹೇಳಿದ್ರೆ, ಇದೇ ಚಾನ್ಸ್ ಎಂಬುದಾಗಿ ಓ ಸ್ತೋತ್ರ ನಹೋಮಿಯನ್ನು ಬಿಟ್ಟು ಹೊರಟು ಹೋದಳು. ಆದರೆ ಎರಡನೇ ಸೊಸೆ ರೂತಳು ತನ್ನ ಅತ್ತೆಯನ್ನು ಬಿಡಲಿಲ್ಲ. ಅತ್ತೆಯನ್ನು ನೋಡಿ ಹೇಳುತ್ತಿದ್ದಾಳೆ ರೂತಳು, ನೀನು ಎಲ್ಲಿಗೆ ಹೋದರೂ ಅಲ್ಲಿಗೆ ಬರ್ತೇನೆ. ಓ ಸ್ತೋತ್ರ, ತನ್ನ ಜೀವಿತದ ಕುರಿತಾಗಿ ಸ್ವಲ್ಪವೂ ಯೋಚಿಸದೆ ಅತ್ತೆಯ ಜೀವಿತವನ್ನು ಯೋಚಿಸಿ ಹೊರಟಳು. ನೋಡ್ರಿ, ಅತ್ತೆ ಎಲ್ಲರನ್ನ ಕಳ್ಕೊಂಡು ಬರಿದಾಗಿ ಹೋಗುತ್ತಿದ್ದಾಳೆ. ಬರಿದಾದ ಶೂನ್ಯತೆಗೆ ತುಂಬಿಸಲು ನಾನು ಅತ್ತೆಯೊಂದಿಗೆ ಹೋಗುವೆನು ಎಂಬುದಾಗಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಳು. ಆ ಅತ್ತೆಯ ದುಃಖದೊಂದಿಗೆ ಅವಳು ಪಾಲ್ ತೆಗೆದುಕೊಳ್ಳುತ್ತಾಳೆ. ನಡೆದ ಅದ್ಭುತ ಏನು ಗೊತ್ತಾ? ನಂತರ ನಾವು ಬೈಬಲಲ್ಲಿ ನೋಡುವಾಗ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ಸ್ಥಾನ ಹೊಂದಿಕೊಂಡಂಥದ್ದು ಯಾರು? ರೂತಳು. ಯೇಸು ಕ್ರಿಸ್ತನಿಗೆ ಅಜ್ಜಿಯಾದಳು. ಪ್ರೀತಿಯುಳ್ಳ ದೇವಜನರೇ, ಗುಣಪಡಿಸಲು ಸಾಧ್ಯವಾಗದ ಅನಾರೋಗ್ಯ, ಅನಿರೀಕ್ಷಿತವಾಗಿ ಮರಣ, ಇವು ನಮ್ಮ ಹೃದಯವನ್ನು ನುಚ್ಚು ನೂರಾಗಿ ಮಾಡುವುದು ಸತ್ಯ. ಜೀವಿತವೇ ಕತ್ತಲಾಗಿ ಹೋಯಿತು ಎಂಬ ಗ್ರಹಿಕೆ ನಮ್ಮಲ್ಲಿ ಬರುತ್ತದೆ. ಇವೆಲ್ಲವೂ ನೂರಕ್ಕೆ ನೂರು ಸತ್ಯ. ಇಂಥ ಪರಿಸ್ಥಿತಿಯಲ್ಲಿ ನಾವು ನಮ್ಮ ವೇದನೆಯನ್ನು ಯೋಚಿಸಿ ಯೋಚಿಸಿ ಅದರಲ್ಲೇ ಮುಳುಗಿ ಹೋಗುತ್ತೇವೆ. ನಮ್ಮ ಸ್ಥಿತಿ ಪರಿತಾಪಕವಾಗಿರುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಇತರರ ಮೇಲೆ ಅಕ್ಕರೆ ತೋರಿಸಿ ಪ್ರೀತಿಯಿಂದ ಅವರನ್ನು ವಿಚಾರಿಸುವಾಗ ಅವರ ದುಃಖ ವೇದನೆಯಲ್ಲಿ ನಮ್ಮಿಂದ ಸಾಧ್ಯವಾದಷ್ಟು ಸಹಾಯ ಮಾಡಿ ಆದರಿಸುವಾಗ ನಮ್ಮ ದುಃಖವೆಲ್ಲ ಮರೆತು ಹೋಗುತ್ತೇವೆ. ಆದುದರಿಂದ ಪ್ರೀತಿಯುಳ್ಳ ದೈವಜನರೇ, ನಿಮ್ಮ ಮನೆಯಲ್ಲಿರುವ ಯಾವುದಾದರೂ ಸಣ್ಣ ಪುಟ್ಟ ತೊಂದರೆಗಳು, ಸಮಸ್ಯೆಗಳು ಓ ಸ್ತೋತ್ರ ಬರುವಾಗ ಎಲ್ಲರ ಬಳಿ ಹೇಳಿಕೊಳ್ಳದೆ ಬೇರೆಯವರನ್ನು ಪ್ರೀತಿಯಿಂದ ವಿಚಾರಿಸಿ ಆದರಿಸೋಣ. ನಮ್ಮ ಹೊರೆಯನ್ನು ಹೊತ್ತುಕೊಂಡಿದ್ದು ಸಾಕು, ಬೇರೆಯವರಿಗೆ ಆದರಣೆಯಾಗಿ ಬಾಳುವೆಂಬ ಒಂದು ತೀರ್ಮಾನವನ್ನು ಮಾಡಿರಿ. ಒಂದೇ ಒಂದು ಬಾಳು, ಅದು ಸ್ವಾರ್ಥವಾಗಿರದೆ ಇತರರಿಗೆ ಪ್ರಯೋಜನಕಾರಿಯಾಗಿ ಬಾಳುವೆನು ಎಂಬುದಾಗಿ ನಿರ್ಧರಿಸಿರಿ. ದುಃಖ ವೇದನೆಯಿಂದ ತುಂಬಿದ ನಿಮ್ಮ ಜೀವಿತವು ಸಂತೋಷವಾಗಿ ಮಾರ್ಪಾಟು ಹೊಂದುವಂಥದ್ದಾಗಿದೆ. ಹಾಗಾದರೆ ನಮ್ಮಲ್ಲಿ ಪ್ರತಿಯೊಬ್ಬರು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ನೋಡುವುದಕ್ಕೆ ನಾವು ಕಲಿಯೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ವಾಕ್ಯ ನಾವು ಧ್ಯಾನಿಸಿದ ಹಾಗೆ ದೇವರೇ, ಕೇವಲ ನಾನು, ನನ್ನ ಕುಟುಂಬ, ನನ್ನದು ಎಂಬುದಾಗಿ ನಾವು ಮಾತ್ರ ಸಂಗತಿಗಳನ್ನು ನೋಡಿಕೊಳ್ಳದೆ ಪರರ ಹಿತವನ್ನು ಚಿಂತಿಸುವಂತೆ ಪರರ ಕುರಿತಾಗಿ ಯೋಚಿಸುವಂಥ ಒಂದು ಹೃದಯವನ್ನು, ಕಾಳಜಿಯನ್ನು ನಮಗೆ ಕೊಡ್ರಿ. ನೀವು ಸಾವಿರಾರು ಜನರನ್ನ ನೋಡಿದಾಗ ನೀವು ಕನಿಕರ ಪಟ್ರಿ, ಕುರುಬನಿಲ್ಲದ ಕುರಿಗಳ ಹಾಗಿದ್ದಾರೆ ಎಂಬುದಾಗಿ ಅವರ ಕುರಿತಾಗಿ ಮನಮರುಗದ್ರಿ ಸ್ವಾಮಿ. ಅದೇ ವಿಧದಲ್ಲಿ ಒಂದು ಕನಿಕರವನ್ನು ನಮಗೆ ದಯ ಪಾಲಿಸ್ರಿ ಕರ್ತನೆ. ದೇವರೇ, ನಿನ್ನ ವಾಕ್ಯದ ಪ್ರಕಾರ ನಡೆಯಲಿಕ್ಕೆ ಸಹಾಯ ಮಾಡ್ರಿ. ಹೊಸ ದಿನದಲ್ಲಿ ಕೂಡ ನಿನ್ನ ಜನರನ್ನ ಬ್ಲೆಸ್ ಮಾಡ್ರಿ. ನಿಮ್ಮ ಹಸ್ತ ಜೊತೆಯಲ್ಲಿರಲಿ. ಇನ್ನೂ ಉನ್ನತವಾದ ಸಂಗತಿಗಳನ್ನು ದೇವರೇ ಸ್ತೋತ್ರ ನಿನ್ನ ಜನರ ಜೀವಿತದಲ್ಲಿ ಮಾಡಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೇವೆ. ಬ್ಲೆಸ್ ಮಾಡ್ರಿ, ಆಶೀರ್ವಾದ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಸ್ವಹಿತವನ್ನು ಮಾತ್ರ ನೋಡಿಕೊಳ್ಳದೆ ಓ ಸ್ತೋತ್ರ ಪರಹಿತವನ್ನು ಸಹ ನಾವು ನೋಡಿ ದೇವರ ಮಹಿಮೆಗಾಗಿ ಜೀವಿಸೋಣ. ಕರ್ತನು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.